ನಮಸ್ಕಾರ Karnataka, welcome back Raj Kannadiga in China vlogs. ಎಲ್ರು ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಏನಪ್ಪಾ ಇವನು ಇಷ್ಟ ದಿನ ಹಾಯ್ ಫ್ರೆಂಡ್ಸ್ ಅಂತಿದ್ದ, ಇವತ್ತು ನಮಸ್ಕಾರ ಕರ್ನಾಟಕ ಅಂತಿದ್ದಾನೆ ಅಂತೀರಾ? ಏನಪ್ಪಾ ವಿಶೇಷ ಅಂದ್ರೆ, ನಮ್ಮ ಹೊಸ ಸಬ್ಸ್ಕ್ರೈಬರ್ ಒಬ್ರು ನಂಗೆ ಕಮೆಂಟ್ ಹಾಕಿದ್ರು, ನೀವು ಯಾಕೆ ಕನ್ನಡದಲ್ಲಿ ಈ ತರ ನಮಸ್ತೆ ಕರ್ನಾಟಕ ಅಂತ ಹೇಳ್ಬಾರ್ದು ಅಂತ. ಸೊ ಹಾಗೆ ಅದು ನನ್ಗೆ ಇಷ್ಟ ಆಯ್ತು, ಅದನ್ನ ನಾನು ಇವತ್ತಿಂದ ಆಡ್ ಮಾಡ್ಕೊತಾ ಇದ್ದೀನಿ. ಬನ್ನಿ, ಹೇಗಿದೆ ಇವತ್ತಿನ ದಿನದ ಹೊಸ ವ್ಲಾಗ್ ಅಂತ ತಿಳಿಸ್ಕೊಡ್ತೀನಿ. ನಾನು ಇವತ್ತು ನಮ್ಮ ಚೊಂಗ್ಚಿಂಗ್ ಸಿಟಿ, ನಾನು ಇವಾಗ ಏನಿದ್ದೀನಿ ಈ ಸಿಟಿ ಚೊಂಗ್ಚಿಂಗ್ ಅಲ್ಲಿ ಒಂದು ಗೋಯಿಂಚವನ ಏರಿಯಾಗೆ ಬಂದಿದ್ದೀನಿ. ಈ ಏರಿಯಾ ಸ್ಪೆಷಾಲಿಟಿ ಏನಪ್ಪಾ ಅಂದ್ರೆ, ಫುಡ್ ಆಗಿರ್ಬೋದು ಇಲ್ಲ ಶಾಪಿಂಗ್ ಆಗಿರ್ಬೋದು, ತುಂಬಾ ಜನ ಸೇರಿರ್ತಾರೆ ಇಲ್ಲಿ ಯಾವಾಗ್ಲೂನು. ಬನ್ನಿ, ಇವತ್ತಿನ ದಿನ ನಾನು ಇಲ್ಲಿ ಯಾವ ತರ ಫುಡ್ ಸಿಗುತ್ತೆ ಅನ್ಬಿಟ್ಟು ನಿಮ್ಗೆ ತೋರಿಸ್ಕೊಡ್ತೀನಿ. ಸ್ಪೆಷಲ್ ಇದೊಂಥರ ಫುಡ್ ಬ್ಲಾಗ್ ಇದ್ದಂಗೆ, ಚೈನೀಸ್ ಫುಡ್ಗಳು ಯಾವ ತರ ಇದೆ ಇಲ್ಲಿ, ಚೈನೀಸ್ ಅವರು ಯಾವ ತರ ಫುಡ್ಗಳನ್ನ ಇಷ್ಟಪಡ್ತಾರೆ ಅದು ನಿಮ್ಗೆ ತೋರಿಸ್ಕೊಡ್ತೀನಿ. ಬನ್ನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನಾನು ಅವಾಗ್ಲೇ ಹೇಳದ್ನಲ್ಲ ಯಾವ ತರ ಜನ ಇದ್ದಾರೆ ಅನ್ಬಿಟ್ಟು. ಇವತ್ತು ಇವತ್ತೇನು ವೀಕೆಂಡ್ ಅಲ್ಲ, ಆದ್ರೂ ಎಷ್ಟು ಜನ ತುಂಬಿದ್ದಾರೆ. ಪ್ರತಿದಿನನೂ ಹೀಗೆ ಜನ ಜಾತ್ರೆ.
ಇದೇ ನೋಡಿ ರೋನಿ ಟೈಮ್ ಸ್ಕ್ವೇರ್ ಅಂದ್ಬಿಟ್ಟು ಈ ಫುಡ್ ಸ್ಟ್ರೀಟ್ ಹೆಸರು. ಬನ್ನಿ ಇವಾಗ ವಾಡೆ ತೋರಿಸ್ತೀನಿ. ನೋಡಿ ಎಷ್ಟು ಜನ ಇದ್ದಾರೆ, ತುಂಬ ಜನ ಓಡಾಡ್ತಾ ಇದ್ದಾರೆ. ಈಗ ಸ್ಟಾರ್ಟಿಂಗಲ್ಲೇ ನಮಗೆ ಕಾಫಿ ಶಾಪ್ ಇದೆ. ಕಾಫಿ ಶಾಪ್ ಪಕ್ಕನೇ ನೋಡಿ ಯೋಗರ್ಟ್ ಶಾಪ್ ಇದೆ. ಈ ಯೋಗರ್ಟ್ ಶಾಪ್ ಏನಂದರೆ ಅದೇ ಮೊಸರು ಟೈಪಲ್ಲೇ ಬರುವಂತಹ ಏನೇನು ಜ್ಯೂಸ್ಗಳು ಮಾಡ್ತಾರಲ್ಲ ಅದು, ಫ್ರೂಟ್ ಜ್ಯೂಸ್ ಆಗಿರ್ಬೋದು, ಎಲ್ಲದಕ್ಕೂ ಇಲ್ಲಿ ಯೋಗರ್ಟ್ನೇ ಮಿಕ್ಸ್ ಮಾಡಿರ್ತಾರೆ.
上千种美食，应有尽有，请往里面走。 Q 幺二三。上千种美食。
ನೋಡಿ ಈ ಶಾಪು ಫುಲ್ ರೆಡ್ಡಾಗಿ ಕಾಣಿಸ್ತಿದೆ. ಸ್ಟಾರ್ಟಿಂಗ್ ಎಂಟ್ರೆನ್ಸಲ್ಲೇ ಮೆಣಸಿನ್ಕಾಯಲ್ಲೇ ಹಾರಗಳ ಥರ ಲೈನ್ ಕೂಣಿಸ್ಬಿಟ್ಟಿದ್ದಾರೆ, ತುಂಬ ಚೆನ್ನಾಗಿ ಕಾಣಿಸ್ತಿದೆ. ಇಲ್ಲೂ ಅಷ್ಟೇ ಎಲ್ಲ ಮೆಣಸಿನ್ಕಾಯಿ ಐಟಮ್ಗಳಲ್ಲಿ ಕಾಣಿಸ್ತಾ ಇರೋದು. ಬನ್ನಿ ಒಳಗಡೆ ಹೋಗೋಣ, ಏನಿದೆ ಅಂತ ನೋಡೋಣ. ಸ್ಟಾರ್ಟಿಂಗಲ್ಲೇ ನಾನ್ ವೆಜ್ಜು ಪೋರ್ಕು ಕ್ಲೀನಾಗಿ ಒಣಸ್ನ ಹಾಕಿದ್ದಾರೆ. ಇದು ನೋಡಿ, ಇದು ಇದು ಮಸಾಲೆ, ಎಲ್ಲ ಮಸಾಲೆ ಐಟಮ್ಗಳೇ. ಇದೂ ಅಷ್ಟೇ ಮಸಾಲೆನ ಈ ಥರ ಕೇಕ್ ಥರ ಮಾಡಿಟ್ಟಿದ್ದಾರೆ. ಇದನ್ನು ಜಸ್ಟ್ ನೋಡಿ ಇದೇನು ಮಸಾಲೆ ಮಾಡಿದ್ದಾರೆ, ಈ ಥರ ಬಾಯ್ಲಿಂಗ್ ವಾಟರ್ಗೆ ಅದನ್ನು ಆ್ಯಡ್ ಮಾಡೋದು ಅಷ್ಟೇ. ಇಲ್ಲೇ ಕುದಿಸಿ ತೋರಿಸ್ತಾ ಇದ್ದಾರೆ, ಡೆಮೋ ಬೇರೆ.
ಇನ್ನೊಂದು ಜ್ಯೂಸ್ ಅಂಗಡಿ, ಐಸ್ ಕ್ರೀಮ್ ಅಂಗಡಿ, ತರಾವರಿ ಐಸ್ ಕ್ರೀಮ್ಗಳಿದೆ. ಅದೇ ಐಸ್ ಕ್ರೀಮ್ ಮಿಷಿನ್ ಇಲ್ಲೇ ಹಾಕಿದಾರಲ್ಲ. Three point nine R M B ಅಂದ್ರೆ ಆಲ್ಮೋಸ್ಟ್ ಇಂಡಿಯನ್ ಕರೆನ್ಸಿ ನಲ್ವತ್ತರಿಂದ ನಲ್ವತ್ತೈದು ರೂಪಾಯಿ ಐಸ್ ಕ್ರೀಮ್ಗೆ, ಬೋಲ್ ಐಸ್ ಕ್ರೀಮ್.
ಹಾಂ, ಇದು ನೋಡಿ, ಇದು ಇದು ಇಲ್ಲಿ ಜಲ್ಲಿ ಸ್ವೀಟು. ನಿಮಗೆ ಸುಮಾರು ಸಲ ತೋರಿಸಿದ್ದೀನಿ ಈ ಥರದ್ದು. ನೋಡಿ, ಸ್ಟ್ರಾಬೆರಿ ಫ್ಲೇವರ್ ಆಗಿರ್ಬೋದು, ಇಲ್ಲ ಆ್ಯಪಲ್ ಫ್ಲೇವರ್ ಆಗಿರ್ಬೋದು, ಸೇಮ್ ಅದೇ ಥರ ಮಾಡಿದ್ದಾರೆ. ಒಂದು ಕಡ್ಡಿ ಬಂದು ಹತ್ತಾರು ಎಮ್ ಬಿ, ಇಪ್ಪತ್ತಾರು ಎಮ್ ಬಿ ಈಗ ರೇಟ್ ಇರುತ್ತೆ. ಅಂದರೆ ಇಂಡಿಯನ್ ಕರೆನ್ಸಿ ನೂರ ಇಪ್ಪತ್ತರಿಂದ ಇನ್ನೂರೈವತ್ತು ರೂಪಾಯಿ ಗಂಟ. ಬನ್ನಿ ಇವಾಗ ಮುಂದಿನ ಅಂಗಡಿಗೆ ಹೋಗೋಣ. ಈ ಮುಂದಿನ ಅಂಗಡಿಲಿ ಏನಿದೆ ಅಂತ ತೋರಿಸ್ತೀನಿ ನೋಡಿ. ಈ ಅಂಗಡಿ ವಿಶೇಷ ಏನು ಅಂದರೆ ಅಲ್ಲೇ ಸ್ವೀಟ್ನ ತಯಾರಿಸ್ತಿದ್ದಾರೆ, ಫ್ರಂಟಲ್ಲೇ ಜನಗಳು ಕಾಣೋ ಥರನೇ. ನೋಡಿ, ಎರಡು ಫ್ಲೇವರಲ್ಲಿ ಮಾಡ್ತಾ ಇದ್ದಾರೆ. ಈ ಸೈಡ್ ಮಾಡ್ತಾರೆ, ಹಾಗೆ ಹಿಂಭಾಗ ನೋಡಿ ಅಲ್ಲೇ ಸೇಲ್ ಮಾಡ್ತಾ ಇದ್ದಾರೆ ಜನಗಳಿಗೆ. ಬಟ್ ಸುತ್ತಿಗೆ ಮಾತ್ರ ಚೆನ್ನಾಗಿದೆ, ಆರೆಂಜ್ ಕಲರಲ್ಲಿ ನೋಡಿ, ಚಾಕ್ಲೇಟ್ ಥರ ಕಾಣಿಸ್ತಿದೆ ಸುತ್ತಿಗೆನೂ. ಬನ್ನಿ ಇವಾಗ ಮುಂದಿನ ಶಾಪಲ್ಲಿ ಏನಿದೆ ತೋರಿಸ್ತೀನಿ. ನೋಡಿ, ಜನಗಳ ಜಾಗನೇ ಬಿಡೋದಿಲ್ಲ, ಅಷ್ಟೊಂದು ರಶ್ ಇದೆ ಇವತ್ತು. ಇಲ್ಲಿ ನೋಡಿ, ಇಲ್ಲಿ ಮೋಮೋಸ್ ಮಾಡ್ತಿದ್ದಾರೆ. ಈ ಕಡೆ ಡ್ರೈ ಮೋಮೋಸು ಎರಡು ಥರ ಇದೆ. ಈ ಕಡೆ ನೋಡಿ, ಪ್ಯಾನಲ್ಲಿ ಆರ್ ಆರ್ ಪ್ಯಾನು, ಅಂದರೆ ಎಷ್ಟು ಕ್ರೌಡ್ ಇದೆ ನೋಡಿ. ಆಲ್ರೆಡಿ ಎಲ್ಲ ಪೇ ಮಾಡಿ ವೆಯ್ಟ್ ಮಾಡ್ತಾ ಇದ್ದಾರೆ. ಈ ಶಾಪು ಯಾವುದು ನೋಡೋಣ, ನೋಡೋಕೆ ಜನಗಳೇ ಬಿಡ್ತಾ ಇಲ್ಲ. ಫ್ರಂಟಲ್ಲೆಲ್ಲ ಜನಗಳಿದ್ದಾರೆ. ನಾವಿಲ್ಲಿ ನೇಮ್ ಬೋರ್ಡ್ನೇ ನೋಡೋದ. ಇಲ್ಲಿನೇ ಪ್ರೈಸ್ ಆಗಿರ್ಬೋದು, ಇಲ್ಲ ಇಲ್ಲಿ ಏನೇನು ಸಿಗುತ್ತೆ ಡಿಶ್ಶು ಎಲ್ಲದ್ರದ್ದು ಫೋಟೋ ಹಾಕವ್ರೆ. ಒಂದು ಸ್ವಲ್ಪ ಗ್ಯಾಪ್ ಕೊಟ್ಟರೆ ನಾವು ನೋಡ್ಬೋದು. ನೋಡಿ, ಅಲ್ಲಿ ಚಿಕನ್ ರೆಡಿ ಮಾಡ್ತಾ ಇದ್ದಾರೆ. ಬನ್ನಿ ಇವಾಗ ಮುಂದಿನ ಅಂಗಡಿಗೆ ಹೋಗೋದ, ಅಲ್ಲೇನಿದೆ ತೋರಿಸ್ತೀನಿ. ಇದು ನೋಡಿ, ಇದು ನಮ್ಮಲ್ಲಿ ಚಕ್ಲಿ ಕೋಡ್ಬಳಿ ಹೇಗೆ ಹಾಗೆ ಇಲ್ಲಿ ಚೈನೀಸ್ ಅವ್ರಿಗೆ ನೋಡ್ಲಿಕ್ಕೆ ಸ್ವಲ್ಪ ಹಾಗೆ ಕಾಣಿಸ್ತದೆ, ಬಟ್ ಟೇಸ್ಟ್ ಮಾತ್ರ ಚೇಂಜಸ್ ಇರ್ತದೆ. ಇಲ್ಲಿ ನೋಡಿ, ಇದನ್ನು ಅಷ್ಟೇ, ಕಾಳುಗಳನ್ನ ಒಣಗಿಸಿ ಮಸಾಲೆ ಹಾಕಿ ಮಾಮೂಲಿ ನಮ್ಮ ಇಂಡ್ಯಾದಲ್ಲಿ ಯಾವ ಥರ ಮಾಡ್ತಾರೆ ಅದೇ ಥರ ಎಣ್ಣೆಲಿ ಬೇಯಿಸಿದ್ದಾರೆ ನೋಡಿ. ಸ್ನ್ಯಾಕ್ಸು ಬನ್ನಿ, ಈಗ ಸ್ನ್ಯಾಕ್ಸ್ ನೋಡ್ದಲ್ವಾ? ಸೇಮ್ ಈ ಸ್ನ್ಯಾಕ್ಸ್ಗಳಾದಮೇಲೆ ಮುಂದೆ ಏನು ಅಂಗಡಿ ಇದೆ? ಸ್ವಲ್ಪ ಜಾಗ ಕೊಡ್ರಣ, ಗ್ಯಾಪೇ ಕೊಡ್ತಿಲ್ಲ ಶಾಪಲ್ಲಿ ಏನಿದೆ ಅಂತ ನೋಡಲಿಕ್ಕೆ. ಇದು ಯಾವ ಶಾಪ್ ಇದು? ಬನ್ನಿ, ಈ ಶಾಪಲ್ಲಿ ಅಂತ ಒಂಚೂರು ಜಾಗನೇ ಸಿಗಲಿಲ್ಲ, ಮುಂದಿನ ಶಾಪ್ಗೆ ಹೋಗೋದ. ನೋಡಿ ಎಷ್ಟು ಗ್ಯಾಪ್ ಕೊಡ್ದಾನೆ ಹೆಂಗೆ ನಿಂತ್ಕೊಂಡಿದ್ದಾರೆ. ಪ್ರತಿ ಒಂದು ಅಂಗಡಿ ಹತ್ರನೂ ಜನಗಳು ತುಂಬಿದ್ದಾರೆ. ಬನ್ನಿ, ಇಲ್ಲೊಂದು ಸ್ವಲ್ಪ ಜಾಗ ಸಿಕ್ತು, ಆ ಗ್ಯಾಪಲ್ಲೇ ಈ ಅಂಗಡೀಲಿ ಏನೇನಿದೆ ಅಂತ ತೋರಿಸ್ತೀನಿ. ಓ, ಇದು ನೋಡಿ, ಇದು ಇವೆಲ್ಲ ಚಿಕನ್ದು ಪಾದ ಲೆಗ್ ಇರುತ್ತಲ್ಲ ನೋಡಿ, ಆ ಲೆಗ್ ಪಾದ, ಲೆಗ್ಗು ಅಲ್ಲ ಫುಲ್ಲು, ಆ ಪಾದನೇ ವೆರೈಟಿ ವೆರೈಟಿಯಾಗಿ ಯಾವ್ಯಾವ ಥರ ಇದೆ ನೋಡಿ. ಇದರಲ್ಲಿ ಕರಿ ಕೋಳಿ, ಫಾರಮ್ ಕೋಳಿ, ನಾಟಿ ಕೋಳಿ, ಈ ಥರ ಎಲ್ಲ ವೆರೈಟಿ ವೆರೈಟಿ ಇದೆ. ಮೇಲ್ಗಡೆ ಲೆಮನ್ ಬೇರೆ ಹಾಕಿದ್ದಾರೆ. ಬನ್ನಿ ಇವಾಗ ಮುಂದಿನ ಶಾಪ್ಗೆ ಹೋಗೋದ. ಈ ಶಾಪಲ್ಲಿ ಏನಿದೆ? ಸ್ವಲ್ಪ ಜಾಗ ಕೊಟ್ಟರೆ ಹೆಂಗನೆ ಈ ಜನಗಳ ಮಧ್ಯದಲ್ಲೇ ನುಸ್ಕೊಂಡು ನುಸ್ಕೊಂಡು ಬಂದ್ಬಿಡೋದೆ. ಓಹೋ ಹೋ, ಇದು ನೋಡಿ, ಇದು ರ್ಯಾಬಿಟ್ ಮೊಲ ಕ್ಲೀನಾಗಿ ಗ್ರಿಲ್ ಮಾಡಿ ಇಟ್ಟಿದ್ದಾರೆ. ಪಕ್ಕದಲ್ಲಿರೋದು ಡಕ್ಕು. ಇಲ್ಲಿ ನೋಡಿ ಅದ್ರದ್ದು ಪ್ರೈಸ್ಗಳದ್ದು ಹಾಕಿದ್ದಾರೆ. ಸೇಮ್ ಇಂಡಿಯನ್ ಕರೆನ್ಸಿಲಿ ಇನ್ನು ಮುನ್ನೂರಿಂದ ಆರುನೂರು ಗಂಟ ಪ್ರೈಸ್ ಹಾಕಿದ್ದಾರೆ. ಮೂವತ್ತೆಂಟು ಆರ್ ಎಮ್ ಬಿ ಅಂದರೆ ಇಂಡಿಯನ್ ಕರೆನ್ಸಿಲಿ ಆಲ್ಮೋಸ್ಟ್ ನಮಗೆ ಫೋರ್ ಹಂಡ್ರೆಡ್ ರುಪೀಸ್ ಗಂಟೆ ಬೀಳುತ್ತೆ. ನೋಡಿದ್ರಲ್ಲ ರ್ಯಾಬಿಟ್ ಫೇಸ್ ಇದು ಎಲ್ಲ ಡಕ್ಕು, ಬಾತುಕೋಳಿ, ರ್ಯಾಬಿಟೇನೆ ಅಂಗಡಿಲಿರೋದು. ಸಾಕು. ಈ ಅಂಗಡಿಲಿ ಏನಿದೆ? ಈ ಅಂಗಡಿಲಿ ಪೋರ್ಕು, ಫುಲ್ ಇದು ಪೋರ್ಕ್ ಅಂಗಡಿನೇ. ಬಟ್ ಇದೇನಿದು ಲೆಗ್ ರೆಕ್ಕೆ ಗೊತ್ತಾಗ್ತಿಲ್ಲ. ಬನ್ನಿ ಈಗ ಮುಂದಿನ ಅಂಗಡಿಗೆ ಹೋಗೋದ. ಇದ್ರಲ್ಲಿ ನೋಡಿ ಸಾಕು, ಎಲ್ಲ ಬರೀ ನಾನ್ ವೆಜ್ಜೇ ಇದೆ. ಈ ಅಂಗಡೀಲಿ ನೋಡಿ, ಈ ಅಂಗಡೀಲಿ ವೆಜ್ಜು, ಈ ಅಂಗಡೀಲಿ ವೆಜ್ಜು. ಬಟ್ ಈ ಅಂಗಡೀಲಿ ಸ್ವಲ್ಪ ರಶ್ ಜಾಸ್ತಿ, ಹಾಗಾಗಿ ಬಾರ್ಡ್ರಲ್ಲೇನೆ ಸ್ವಲ್ಪ ವೀಡಿಯೋ ಮಾಡ್ಕೊತಾ ಇದ್ದೀನಿ. ಬನ್ನಿ ಮುಂದಿನ ಅಂಗಡಿಗೆ ಹೋಗೋದ. ಇಲ್ಲಿ ಜಾಸ್ತಿ ವೀಡಿಯೋ ಮಾಡ್ಕೊಳಕ್ಕೆ ಆಗಲ್ಲ, ಯಾಕಂದರೆ ರಶ್ ಇದೆ. ಇಲ್ಲಿ ಬಂದು ಸೀ ಫುಡ್ಡು, ಇದೊಂದೇ ಸೀ ಫುಡ್ ಕಂಡಿದ್ದು ನನಗೆ ವಿತ್ ಜ್ಯೂಸ್ಗಳ ಜೊತೆ. ಇವೆಲ್ಲ ಸೀ ಫುಡ್ಡೇ. ಫಿಶ್ಶು, ಮೇಲ್ಗಡೆ ಜ್ಯೂಸು, ತುಂಬ ವೆರೈಟಿ ಜ್ಯೂಸ್ಗಳಿದೆ ಇಲ್ಲಿ, ಲೋಕಲ್ ಜ್ಯೂಸ್ಗಳು. ಇದು ನೋಡಿ ಸೀ ಫುಡ್ಡು. ಈ ಸೀ ಫುಡ್ಡಲ್ಲೇ ಕೇಕ್ ಥರ ಮಾಡಿದ್ದಾರೆ.
ಸೀ ಫುಡ್ ಅಂತ ಏನು ಕಂತಿದ್ದೀನಿ ಅಂದರೆ ಅಲ್ಲಿ ಮೀನಿದೆ, ಮತ್ತು ಫ್ರಾನ್ಸ್ ಇದೆ, ಹಾಗಾಗಿ ಬೇರೆ ಬೇರೆ ವೆರೈಟೀಸ್ ಇದೆ. ಸೊ ಹಂಗಾಗಿ ನಾನು ಟೋಟಲ್ ಆಗಿ ಅದನ್ನು ಸೀ ಫುಡ್ ಅಂದ್ಬಿಟ್ಟೆ. ಯಾಕಂದರೆ ಅಲ್ಲಿ ಯಾವ ಐಟಮ್ಗೆ ಯಾವ ಥರದ್ದು ಹಾಕಿದ್ದಾರೆ ಅಂತೆಲ್ಲ ಗೊತ್ತಾಗ್ತಿಲ್ಲ ನೋಡಿ ಅಲ್ವಾ. ಹಂಗಾಗಿ ಬನ್ನಿ ಮುಂದಿನ ಅಂಗಡಿಗೆ ಹೋಗೋಣ. ಈ ಅಂಗಡಿ ಸಾಕು. ಇಲ್ಲಿ ನೋಡಿ, ಇಲ್ಲಿ ಚಿಕನ್ ಲೆಗ್ಗು ಯಾವ ಥರ ಇದೆ ವೆರೈಟಿ. ಸ್ಟಾರ್ಟಿಂಗ್ ಅದು ಖಾರ ಕಡಿಮೆ ಇರಬೇಕು, ಇದು ಖಾರ ಜಾಸ್ತಿ ಇರಬೇಕು. ರೆಡ್ಡಾಗಿ ಕಾಣಿಸ್ತಿದೆ. ಇದೊಂದು ಸ್ವಲ್ಪ ಮೀಡಿಯಮ್ ಖಾರ ಇರಬೇಕು. ಇದು ಮೋಸ್ಟ್ಲಿ ಪೋರ್ಕು, ಇದನ್ನು ಪೋರ್ಕೆ. ಕೋಳಿ ಕಾಲು, ಇದು ಬಾತುಕೋಳಿ ತಲೆ, ಅದು ಕೋಳಿ ಕಾಲೆ. ಎಲ್ಲ ನಾನ್ ವೆಜ್ಜೇ ಇದೆ. ಬನ್ನಿ ಇವಾಗ ನೆಕ್ಸ್ಟ್ ಬೇರೆ ಅಂಗಡಿಗೆ ಹೋಗೋಣ. ಈ ಕಡೆ ಬನ್ನಿ, ಈ ಕಡೆ ಜ್ಯೂಸ್ ಕಾಣಿಸ್ತಿದೆ. ಇದೊಂಥರ jelly fruits, fruits mixed juice ಇದು. ಬೋಲೆಲ್ಲ ಕೊಡ್ತಾರೆ ನೋಡಿ, ನಿಮಗೆ ಕಾಣಿಸ್ತಿದೆಯಲ್ಲ. ಬನ್ನಿ, ಈ ಕಡೆ ಫ್ರೂಟ್ಸ್ಗಳಿದೆ, ಫ್ರೂಟ್ಸ್ಗಳು ತೋರಿಸ್ತೀನಿ. ಇದು ಡ್ರೈ ಫ್ರೂಟ್ಸು, ಕಡಲೆ ಬೀಜ, ಇದು ಒಣದ್ರಾಕ್ಷಿ, ಇದು ಸೌತೆಕಾಯಿ, ಪೈನಾಪಲ್, ಇದು ಕಲ್ಲಂಗಡಿ ನೋಡಿ, ಲೆಮನ್ ಇದೆ, ಎಳ್ಳಿದೆ, ಮೊಟ್ಟೆ, ಈ ಥರ ಡಿಫ್ರೆಂಟಾಗಿ ಮಾಡಿಕೊಡ್ತಾರೆ. ಒಟ್ಟಿನಲ್ಲಿ ಇವರಂತೂ ಡಿಫ್ ಡಿಫ್ರೆಂಟಾಗಿ ಮಾಡಿಕೊಡ್ತಾರೆ. ಯಾವ ಥರ ಬೇಕಾದ್ರೂ ವೆರೈಟಿ ಡಿಶ್ಗಳು ಸಿಗುತ್ತೆ. ಬನ್ನಿ ಹಾಗೆ ಮುಂದೆ ಹೋಗೋಣ. ಇಲ್ಲೇನೋ ಮಾಡ್ತಿದ್ದಾರೆ ನೋಡಿ, ಇದು ಆಕ್ಟೋಪಸ್. ಇದು ಗ್ಲಾಸು ಸರಿಯಾಗಿ ಕಾಣಿಸ್ತಿಲ್ಲ, ಅವ್ರು ಮಾಡೋದು ತೋರಿಸೋಣ ಅಂದರೆ ನೋಡಿ ಎಷ್ಟು ಸ್ಪೀಡಾಗಿ ಮಾಡ್ತಾ ಇದ್ದಾರೆ, ಏನೋ ಡಿಶ್ಗಳು ಮಾಡ್ತಾ ಇದ್ದಾರೆ ಆಕ್ಟೋಪಸಲ್ಲಿ. ಬನ್ನಿ ಇವಾಗ ಹಾಗೆ ಫ್ರಂಟಲ್ಲಿ ತೋರಿಸ್ಕೊಡ್ತೀನಿ, ಮುಂದೆ ಹೋಗೋಣ. ಇದೇನೇ ಇದು, ಜನ ನಿಂತಿದ್ದಾರೆ, ಹಂಗಾಗಿ ನಮ್ಗೆ ಜಾಗನೇ ಸಿಗಲಿಲ್ಲ. ಬನ್ನಿ ಮುಂದೆ ಹೋಗೋಣ. ಇಲ್ಲಿ ಏನಿದೆ, ಇದು ಮಸಾಲೆ. ಮಸಾಲೆ ಅಲ್ಲೆಲ್ಲ ಡ್ರೈ ಆದರೆ ಇಲ್ಲಿ ಮಸಾಲೆ ಜೊತೆ ಕೋಳಿ ಕಾಲು. ಅಲ್ಲಿ ಪ್ರೈಸ್ಗಳನ್ನ ಹಾಕಿದ್ದಾರೆ. ಮಸಾಲೆ ಕೋಳಿ ಕಾಲು ಜೊತೆ ನೋಡ್ಕೊಂಡು ಹೋಗೋಣ. ಎಲ್ಲ ಇವೆಲ್ಲ ಸೀ ಫುಡ್ಗಳೇ. ಇದೇನು ಅಂತ ಗೊತ್ತಿಲ್ಲ, ಕೋಳಿ ಕಾಲು ಅಂದ್ಕೊಂಡಿದ್ದೀನಿ. ಇದು ಮೋಸ್ಟ್ಲಿ ಬಾತು ಕೋಳಿ ಕಾಲು, ಇಷ್ಟೊಂದು ದೊಡ್ಡದಾಗಿದೆ. ಇಲ್ಲೇ ಪ್ರೈಸ್ ಹಾಕಿದ್ದಾರೆ ಹದಿನೆಂಟು ಆರ್ ಎಮ್ ಬಿ, ಅಂದರೆ ಇಂಡಿಯನ್ ಕರೆನ್ಸಿ ಆಲ್ಮೋಸ್ಟ್ ಇನ್ನೂರು ರೂಪಾಯಿ. ಬನ್ನಿ ಈಗ ಮುಂದೆ ಹೋಗೋಣ.
ಇದು ಏನಿದು? ಮೋಸ್ಟ್ಲಿ ಇದೆಲ್ಲ ಪೋರ್ಕೆ ಇರಬೇಕು. ಇಲ್ಲೆಲ್ಲ ಪೋರ್ಕ್ ಜಾಸ್ತಿ, ಇಲ್ಲಿ ಪೋರ್ಕು ಬೀಫು ಇವೆಲ್ಲ ಇಲ್ಲಿ ನಾರ್ಮಲ್ ಫುಡ್ಗಳು ಇವ್ರುಗಳಿಗೆಲ್ಲ. ಸೊ ನೋಡಿ, ಅದರಲ್ಲೂ ಅಲ್ದೇ ಇದನ್ನೆಲ್ಲ ಗ್ರಿಲ್ ಮಾಡ್ತಾರೆ ಜಾಸ್ತಿ. ಹಾಗಾಗಿ ಇಲ್ಲಿ ನೋಡಿ, ಕಡ್ಡಿಲಿ ಚುಚ್ಚಿ ಜೋಡಿಸಿ ಇಟ್ಟವ್ರೆ. ಕ್ಲೀನಾಗಿ ಮಸಾಲೆ ಎಲ್ಲನೂ ಹಾಕಿದ್ದಾರೆ ಇವುಗಳಿಗೆ. ಇದೇನಪ್ಪ ಇದು, ಯಾವ ಹುಳಗಳಿವು? ಚೇಳೈತೆ, ಹಾವೈತೆ, ಇನ್ಯಾವ್ಯಾವ ಹುಳಗಳವು, ಇವು ಹೆಸರುಗಳೇ ಗೊತ್ತಿಲ್ಲ ನನಗೆ. ಇದೇನು ಹುಳಗಳು? ಈ ಹುಳಗಳನ್ನ ನಾನು ಸರಿಯಾಗಿ ನೋಡೇ ಇಲ್ವಲ್ಲ. ವೆರೈಟಿ ಇಷ್ಟೊಂದು ಹುಳಗಳು ಇದೇ ಫಸ್ಟ್ ನಾನು ನೋಡ್ತಾ ಇರೋದು. ನಿಮ್ಗೆ ಇಲ್ಲಿ ಯಾವ್ದಾರ ಹುಳಗಳು ಗೊತ್ತಿದ್ರೆ ಅದ್ರ ಹೆಸ್ರನ್ನ ಕಮೆಂಟ್ ಮಾಡಿ. ನೋಡಿ ಯಾವ ಥರ ಡಿಫ್ರೆಂಟ್ ಆಗಿದೆ ಹುಳಗಳು. ಫುಲ್ ಕಡ್ಡಿಗೆ ಹಾಕಿ ಕ್ಲೀನಾಗಿ ಜೋಡಿಸಿಟ್ಟಿದ್ದಾರೆ. ಇದು ಹಾವು ಹೆಂಗೆ ಸೂತಿಟ್ಟಿದ್ದಾರೆ. ಇದು ಪಕ್ಕದಲ್ಲಿರೋದು ಚೇಳು ನೋಡಿ. ಅದನ್ನು ಪ್ರೈಸು ಹೆಂಗೆ ಆರುನೂರು ರೂಪಾಯಿ, ಎಂಟುನೂರು ರೂಪಾಯಿ, ಸಾವಿರ ರೂಪಾಯಿ ಗಂಟ್ಲು ಇದೆ. ಬನ್ನಿ ಇವಾಗ ಮುಂದೆ ಹೋಗೋಣ. ಓಹೋ, ಇಲ್ಲಿ ನೋಡಿ, ಇಲ್ಲಿ ಬಾತುಕೋಳಿ ಆಗಿರ್ಬೋದು, ಪೋರ್ಕ್ ಆಗಿರ್ಬೋದು, ಯಾವ ಥರ ಒಣಗಿಸಿ ಹೆಂಗೆಲ್ಲ ಏನಕ್ಕೆ ನೇತಾಕಿದ್ದಾರೆ, ಇಷ್ಟು ಮಟ್ಟಿಗೆ ನೇತಾಕಿದ್ದಾರೆ. ಬಾತುಕೋಳಿ ಅಂತ ಅಪ್ಪಚ್ಚಿ ಮಾಡ್ಬಿಟ್ಟವ್ರೆ. ಇಲ್ಲಿ ನೋಡಿ, ಇಲ್ಲಿ ಇದೇನು ಅಂತಲೇ ಗೊತ್ತಾಗ್ತಿಲ್ಲ, ಇದ್ಯಾವುದು ಪ್ರಾಣಿದು ಅಂತಲೇ. ಕ್ಲೀನಾಗಿ ರೌಂಡಾಗಿ ಮಾಡಿ ಒಣಗಿಸಿ ಇಟ್ಟಿದ್ದಾರೆ. ಅದಕ್ಕೆ ದೃಷ್ಟಿ ಆಗಬಾರ್ದು ಅಂತ ಮೆಣಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ, ಜೋಳ ಇವನ್ನೆಲ್ಲನೂ ಕಟ್ಟಿದ್ದಾರೆ. ಏನು ದೃಷ್ಟಿಗ ಇಲ್ಲ ಏನಕ್ಕೆ, ಏನು ಡಿಸೈನಾ ಗೊತ್ತಿಲ್ಲ. ಎರಡು ಸೈಡು ನೇತಾಕಿದ್ದಾರೆ. ಫುಲ್ ಮಸಾಲೆ ಐಟಮ್ಸ್ಗಳು ಇವೆಲ್ಲ. ಅದ್ರ ಜೊತೆ ಇದನ್ನೇ ಮಿಕ್ಸ್ ಮಾಡ್ಕೊಂಡು ತಿನ್ನಿ ಅಂತ. ಬನ್ನಿ ಇವಾಗ ಹಾಗೆ ಮುಂದೆ ಹೋಗೋಣ. ಇದೇನಿದು? ಇದು ಪರವಾಗಿಲ್ಲ, ಇದು ಏನೋ ವೆಜ್ ಕಾಣಿಸ್ತಾ ಇದೆ. ಏನು ನೀರಪ್ಪ ಇದು ಹಿಂಗೈತೆ? ಅಲ್ಲೇನಿದೆ ಈ ಐಟಮ್ಸ್ಗಳು? ಇದನ್ನು ನೀರೊಳಗೆ ಬೇಯಿಸ್ಕೊಂಡು ತಿನ್ನೋದು. ಹೂಕೋಸು ಕಾಣಿಸ್ತಾ ಇದೆ ನೋಡಿ. ಇನ್ನು ಏನಿದೆ ಅಂದ್ಬಿಟ್ಟು ಇಲ್ಲಿ ವೆಜ್ಜು ನಾನ್ ವೆಜ್ಜು ಎರಡೂ ಮಿಕ್ಸೆಡು.
ಈ ಗ್ಯಾಪಲ್ಲಿ ನುಗ್ಗಿ ಮಾಡ್ಕೊಳ್ಳೋದೈತಲ್ಲ ವಿಡಿಯೋನ. ಪ್ರಾನ್ಸು, ಮಶ್ರೂಮ್ಸು, ಆಲೂಗೆಡ್ಡೆ, ಕೋಳಿ ಕಾಲು ಮತ್ತು ಆಕ್ಟೋಪಸ್ಸು ಇವೇ ಇದೆ. ಬನ್ನಿ, ಇವು ನೋಡಿದ್ರಲ್ಲ, ಈಗ ಮುಂದಿನ ಅಂಗಡಿಗೆ ಹೋಗೋಣ.
ಏನ್ ಗುರು ಎಲ್ಲ ಗುತ್ಕೊಂಡೆ ಓಡಾಡ್ತಾರೆ, ಎಷ್ಟೊಂದು ರಶ್.
ಇದೇನು ಅಂತ ಗೊತ್ತಾಗ್ತಿಲ್ಲ. ಎರಡು ಥರ ಒಂದೇ ಐಟಮ್ಸ್ನ ಎರಡು ಥರ ಫ್ಲೇವರ್ಲಿ ಇಟ್ಟಿದ್ದಾರೆ. ಇದು ಫುಲ್ಲು ರೆಡ್ಡು, ಮೆಣಸಿನ್ಕಾಯನ್ನ ಹಾಕಿ ಇಟ್ಟಿದ್ದಾರೆ. ಇದು ನೋಡಿ, ಇದು ಫ್ರೂಟ್ಸ್ಗಳ ಜೊತೆ ಇಟ್ಟಿದ್ದಾರೆ. ಏನು ಐಟಮ್ಸ್ ಅಂತೆಲ್ಲ ಗೊತ್ತಾಗಲ್ಲ. ಇದು ನೋಡಿ, ಇದು ಐಸ್ ಕ್ಯಾಂಡಿ ಥರ ಫ್ರೂಟ್ಸ್ದು ವೆಜಿಟೇಬಲ್ಸ್ ಕ್ಯಾಂಡಿ ಕ್ಲೀನಾಗಿ ಮಾಡಿ ಮಸಾಲೆ ಇಡ್ಲಿಕ್ಕೆ ಇಟ್ಟಿದ್ದಾರೆ. ಬನ್ನಿ ಹಾಗೆ ಮುಂದೆ ಹೋಗೋಣ. ಜ್ಯೂಸ್ ಅಂಗಡಿ ನೋಡಿದ್ದೀವಿ. ಇದು ಹಪ್ಪಳ. ನಮ್ಮ ಇಂಡ್ಯಾದಲ್ಲಿ ನಾವು ಏನು ಹಪ್ಪಳ ಯೂಸ್ ಮಾಡ್ತೀವಿ ಸೇಮ್ ಅದೇ ಥರ ಇಲ್ಲಿ ಚೈನೀಸ್ ಹಪ್ಪಳಗಳು. ಇದು ಮೋಮೋಸ್, ಮೋಮೋಸೇ ಜಾಸ್ತಿ ಇದೆ. ಬನ್ನಿ, ನಾವು ನೋಡಿದ್ವಿ ಮೋಮೋಸ್ ಆಲ್ರೆಡಿ. ಹಂಗೆ ಮುಂದಿನ ಶಾಪಲ್ಲಿ ತೋರಿಸ್ತೀನಿ ಏನೇನಿದೆ ಅಂತ. ಇಲ್ಲೂ ಮೋಮೋಸೆ, ಇಲ್ಲೊಂದು ಎರಡು ಮೂರು ಅಂಗಡಿ ಮೋಮೋಸೇ ಇದೆ. ಬನ್ನಿ ಸಾಕು ಮೋಮೋಸು. ನೆಕ್ಸ್ಟು ಶಾಪಲ್ಲಿ ಏನಿದೆ ತೋರಿಸ್ತೀನಿ. ಇದು ನೋಡಿ, ಇದು ಆಕ್ಟೋಪಸ್ಸು. ಹತ್ತು ಆರ್ ಎಮ್ ಬಿಯಿಂದ ಇಪ್ಪತ್ತು ಆರ್ ಎಮ್ ಬಿವರೆಗೂ ಇದೆ. ಅಂದರೆ ಇಂಡಿಯನ್ ಕರೆನ್ಸಿ ನೂರ ಇಪ್ಪತ್ತರಿಂದ ಇನ್ನೂರೈವತ್ತು ರೂಪಾಯಿವರೆಗೂ ನಿಮ್ಗೆ ಇಲ್ಲಿ ಸಿಗುತ್ತೆ. ವಿತ್ ಮಸಾಲೆ, ವಿತೌಟ್ ಮಸಾಲೆ ಆ ಥರನೂ ಇದೆ. ನೋಡಿದ್ರಲ್ಲ, ಈ ಶಾಪಲ್ಲಿ ಪೂರಾ ಬಂದು ಸೀ ಫುಡ್ಡೇ ಇದೆ. ಈ ಸೀ ಫುಡ್ಗಳನ್ನ ಏನಿದೆ ಇಲ್ಲಿ ಕ್ಲೀನಾಗಿ ಮಸಾಲೆ ಹಾಕಿ ಫ್ರೈ ಮಾಡ್ತಾ ಇದ್ದಾರೆ. ಬನ್ನಿ ಹಾಗೆ ಮುಂದೆ ಹೋಗೋಣ. ಈ ಶಾಪಲ್ಲಿ ಏನು ಮಾಡ್ತಿದ್ದಾರೆ? ಈ ಶಾಪಲ್ಲಿ ಬರ್ಗರು, ಇವರೇ ಮೈದಾ ಹಿಟ್ಟಲ್ಲಿ ಮಾಡೋವಂಥದ್ದು ಬರ್ಗರ್ ಟೈಪು ಏನೋ ಮಾಡ್ತಾ ಇದ್ದಾರೆ. ಸ್ಪೈಸಿ ತಿಂದವ್ರಿಗೆ ಜ್ಯೂಸು ಕುಡ್ದು ತಣ್ಣಗಾಗಲಿ ಅಂತ. ಬನ್ನಿ, ಇವಾಗ ನಿಮಗೆ ಮೇಯ್ನಾಗಿ ಆವಾಗಲೇ ಒಂದ್ಸರಿ ತೋರಿಸಿದ್ನಲ್ಲ, ಅದು ಈ ಶಾಪಲ್ಲೂ ಇದೆ. ಏನಪ್ಪ ಅಂದರೆ ನೀವೇ ನೋಡಿ ಹೆಂಗಿದೆ. ಅಯ್ಯಪ್ಪ, ಹಾವು.
ನೋಡಿ, ನಿಮಗೆ ಇಲ್ಲಿರೋದು ಯಾವ್ದಾದ್ರು ಹುಳಗಳ ಹೆಸರು ಗೊತ್ತಿದ್ರೆ ಕಮೆಂಟ್ ಮಾಡಿ ನೋಡವ, ನನಗಂತೂ ಗೊತ್ತಾಗ್ತಾ ಇಲ್ಲ. ಇವೆಲ್ಲ ಎಲ್ಲಿಂದ ಹಿಡ್ಕೊ ಬರ್ತಾರೆ? ನೋಡಿದ್ರೆ ಯಾವ್ಯಾವ ಹುಳಗಳಿದ್ದಾವೆ ಅಂತೆಲ್ಲ ಗೊತ್ತಾಗಲ್ಲ. ಇಲ್ಲಿ ನೋಡಿ, ಇಲ್ಲಿ ಇದು ಚೇಳು, ಚೇಳು ಮಾತ್ರ ಗೊತ್ತಾಯಿತು. ಚೇಳುಗಳಲ್ಲಿ ವಿಷ ಇರುತ್ತೆ ಅಂತಾರೆ, ಬಟ್ ಅದು ಹೇಗೆ ತಿಂತಾರೋ. ಪಕ್ಕದಲ್ಲಿ ಇದ್ಯಾವುದಪ್ಪ ಇದು, ನಮ್ಮ ಕಡೆ ಇದನ್ನು ಸೌರ್ಕಾಲ್ ಹುಳ ಅಂತಾರೆ. ನೋಡಿ ಹೇಗಿದೆ. ಪಕ್ಕದಲ್ಲಿ ನೋಡಿ ಇದು ಜೇಡ. ಇವನ್ನೆಲ್ಲನೂ ನೋಡಿ ಈ ಥರ ಕ್ಲೀನಾಗಿ ಇಲ್ಲಿ ನೋಡಿ ಅಮ್ಮ ಮಾಡ್ತಿದ್ದಾರೆ. ಏನು ಮಾಡ್ತಿದ್ದಾರೆ? ಮಸಾಲೆ ಪುಡಿಗಳು ಮತ್ತು ಈ ಸಾಲ್ಟು ಎಲ್ಲನೂ ಹಾಕಿ ರೋಸ್ಟ್ ಮಾಡ್ತಾ ಇದ್ದಾರೆ. ನೋಡಿ, ಹದಿನೈದು ಆರಂಭಿಗೆ ಐದು ಕಡ್ಡಿ ಬರುತ್ತಂತೆ. ಅಂದರೆ ಇಂಡಿಯನ್ ಕರೆನ್ಸಿ ಒಂದು ನೂರ ಎಪ್ಪತ್ತು ರೂಪಾಯಿಗೆ ಐದು ಕಡ್ಡಿ ಆ ಥರ. ಬನ್ನಿ ಫ್ರೆಂಡ್ಸ್, ಹಾಗೆ ಮುಂದೆ ನೋಡೋಣ ಏನೇನಿದೆ ಅಂತ ತೋರಿಸ್ತೀನಿ. ಇಲ್ಲಿನ ವೆಜ್ಜು ಇದನ್ನು ಮೊಟ್ಟೆನ ಏನು ಅಂತ ಗೊತ್ತಾಗ್ತಿಲ್ಲ, ಸೇಮ್ ಮೊಟ್ಟೆ ಥರನೇ ಮಾಡಿದ್ದಾರೆ. ಹಾಗೆ ಬನ್ನಿ, ಈ ಸೈಡ್ ಏನಿದೆ ಇಲ್ಲಿ ನೋಡಿ ಫ್ರೆಂಡ್ಸ್. ಇಲ್ಲಿ ಮೆಣಸಿಕಾಯಲ್ಲೇ, ಕೆಂಪು ಮೆಣಸಿಕಾಯಲ್ಲೇ ವೆರೈಟಿ ವೆರೈಟಿ ತುಂಬ ಚೆನ್ನಾಗಿದೆ ಸ್ನ್ಯಾಕ್ಸು ಊಟದ ಜೊತೆ ನೆಂಚ್ಕೊಳ್ಳೋಕ್ಕೆ. ಬನ್ನಿ ಹಾಗೆ ಮುಂದೆ ಏನಿದೆ, ಚಿಪ್ಸು. ಬನ್ನಿ ಇಲ್ಲಿ ಚಿಪ್ಸ್ ತೋರಿಸ್ತೀನಿ. ಸೇಮ್ ನಮ್ಮ ಇಂಡಿಯಾ ಚಿಪ್ಸ್ ಥರನೇ ಕಾಣಿಸುತ್ತೆ ನೋಡ್ಲಿಕ್ಕೆ ಮಾತ್ರ, ಬಟ್ ನಮ್ಮ ಇಂಡಿಯಾ ಚಿಪ್ಸ್ ಥರ ಟೇಸ್ಟ್ ಬರಲ್ಲ. ಸೇಮ್ ನೋಡಿ ಹಿಂಗೆ ನಮ್ಮ ಇಂಡಿಯಾ ಚಿಪ್ಸ್ ಥರನೇ ಕಾಣಿಸ್ತಿದೆ. ಇನ್ನೇನಿದು ನೀರು, ಇಲ್ಲಿ ನೋಡಿ ಜನಗಳಿಗೆ ನೀರು ಕುಡಿಲಿಕ್ಕೆ. ಅದು ನೋಡಿ, ಅದು ಲಾಕ್ ಬಟನ್ನು, ಅದಾದಮೇಲೆ ಅದು hot water, second one red. ಆ ಕಡೆ ಗ್ಲಾಸ್ಗಳಿದೆ, ಗ್ಲಾಸ್ಗಳು ಜೋಡಿಸಿದ್ದಾರೆ ನೋಡಿ, ಕ್ಲೀನಾಗಿ ಗ್ಲಾಸ್ಗಳು ಹೇಗೆ ಜೋಡಿಸಿದ್ದಾರೆ. ಹಾಗೆ ಸೆಕೆಂಡ್ ಒನ್ ಇದೆ ಅದು ವಾರ್ಮ್. ಈಗ ಲಾಸ್ಟ್ ಒನ್ ಏನಿದೆ ಅದು ಮಾಮೂಲಿ ಕೋಲ್ಡ್ ವಾಟರು, ನಾರ್ಮಲ್ ಬರೋ ವಾಟರು. ಕ್ಲೀನಾಗಿ ಹೀಗೆ ಒಬ್ಬರು ಒರೆಸಿ ಮೇಂಟೈನ್ ಮಾಡ್ತಾ ಇರ್ತಾರೆ.
ಇದು ಹೋಟೆಲ್ಲು. ಅಲ್ಲೆಲ್ಲ ಬಂದು ಸ್ಟ್ಯಾಂಡಿಂಗು, ನಿಮಗೆ ಕುತ್ಕೊಳ್ಳಿಕ್ಕೆ ಜಾಗ ಇರಲಿಲ್ಲ. ಇಲ್ಲಿ ಹೋಟ್ಲುಗಳಲ್ಲೆಲ್ಲ ಕುತ್ಕೊಳ್ಳಿಕ್ಕೆ ಜಾಗ ಇದೆ. ಇದು ಬಂದು ಲಾಸ್ಟಲ್ಲಿರುವಂಥದ್ದು. ಹಾಗಾಗಿ ಇಲ್ಲೊಂದು ಸ್ವಲ್ಪ ಸ್ಪೇಸ್ ಜಾಸ್ತಿ ಇರೋದ್ರಿಂದ ಕೂತ್ಕೊಂಡಿದ್ದಾರೆ. ಹೋಟೆಲ್ ಟೈಪ್ ಇವೆಲ್ಲ. ಬನ್ನಿ, ಲಾಸ್ಟಲ್ಲೊಂದು ಸ್ವೀಟ್ಸ್ ಅಂಗಡಿ. ನೋಡಿದ್ರಲ್ಲ ಫ್ರೆಂಡ್ಸ್ ಇವತ್ತಿನ ವ್ಲಾಗ್ನ, ಇದನ್ನು ಇಲ್ಲಿಗೆ ಸ್ಟಾಪ್ ಮಾಡ್ತಿದ್ದೀನಿ. ಯಾಕಂದರೆ ಒಂದು ಸೈಡ್ ಮಾತ್ರ ಈ ವಿಡಿಯೋ, ಪಾರ್ಟ್ ಟೂಲಿ ಸೆಕೆಂಡ್ ಸೈಡ್ ಏನಿದೆ ಅದನ್ನು ತೋರಿಸ್ತೀನಿ ನಿಮಗೆ. ಹಾಗಾಗಿ ಇದು ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching Raj Kannadiga in China vlog.